ಕಳಕಳಿಯ ಮನವಿಯನ್ನ ಮಾಡಿಕೊಳ್ತಾ ನೊಳಂಬವಾಣಿ ಸಂಚಿಕೆ ಬಿಡುಗಡೆ. ಇದು ತ್ರೈಮಾಸಿಕ, ಕನ್ನಡ ತ್ರೈಮಾಸಿಕ.
ಪೂಜ್ಯರ ಪಾದಗಳಿಗೆ ನಮಸ್ಕರಿಸಿ ಈ ಕಾರ್ಯಕ್ರಮದ ಉದ್ಘಾಟಕರು ಶಿಕಾರಿಪುರದ ಸನ್ಮಾನ್ಯ ಶಾಸಕರು, ಭಾರತೀಯ ಜನತಾ ಪಕ್ಷದ ರಾಜ್ಯ ಅಧ್ಯಕ್ಷರಾದ ವಿಜಯೇಂದ್ರ ಅವರೇ, ಈ ಕಾರ್ಯಕ್ರಮದಲ್ಲಿ ಘನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಹೊಳಲ್ಕೆರೆಯ ಶಾಸಕರಾದ ಶ್ರೀ ಚಂದ್ರಪ್ಪನವರೇ ಮತ್ತು ಇದುವರೆಗೂ ತಮ್ಮನ್ನುದ್ದೇಶಿಸಿ ಮಾತನಾಡಿರ್ತಕ್ಕಂಥ ಮತ್ತು ನೊಣಂಬಸಿರಿ ಸಂಪದ ಬಿಡುಗಡೆ ಮಾಡಿರ್ತಕ್ಕಂಥ ತುಮಕೂರಿನ ಶಾಸಕರಾದ ಜ್ಯೋತಿ ಗಣೇಶ್ರವರೇ, ಟಿವಿ ವಚನ ಟಿವಿ ಗದಗಿನ ಸಂಪಾದಕರಾದ ಸಿದ್ದು ಕಾರ್ತಿಗೆ ಅವರೇ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಯಾವತ್ತೂ ಶರಣ ಬಂಧುಗಳೇ, ಶ್ರದ್ಧೆಯ ತಾಯಂದಿರೇ, ಮಾಧ್ಯಮದ ಪ್ರತಿನಿಧಿಗಳೇ, ಬಹಳ ಸಂತೋಷದಿಂದ ಶ್ರೀ ಗುರು ಸಿದ್ದರಾಮೇಶ್ವರರ 853ನೇ ಜಯಂತ್ಯೋತ್ಸವದಲ್ಲಿ ಭಾಗವಹಿಸಿ ನೊಣಂಬವಾಣಿ ಪತ್ರಿಕೆಯ ಬಿಡುಗಡೆಯನ್ನ ಸಂತೋಷದಿಂದ ಮಾಡಿದನಂತ ಹೇಳಲಿಕ್ಕೆ ತಕ್ಕಂಥ 770 ಗಣಂಗಣರು, ಅದರಲ್ಲಿ ಶ್ರೀ ಗುರು ಸಿದ್ದರಾಮೇಶ್ವರರು. ಸಿದ್ದರಾಮೇಶ್ವರರು ಅಂದಿನ ಕಾಲಘಟ್ಟದಲ್ಲಿ ಜನಪರವಾದಂಥ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಇವತ್ತಿಗೂ ಕೂಡ ಸೋಲಾಪುರದಲ್ಲಿ ಸಿದ್ದರಾಮೇಶ್ವರ ಕೆರೆ ಅಂತಾನೆ ಇದೆ. ಅವರೇ ಕಟ್ಟಿದಂಥ ಕೆರೆ ಸಿದ್ದೇಶ್ವರ ಕೆರೆ ಅಂತೀವಿ ನಾವು ಸೋರದಲ್ಲಿ. ಅಂಥ ಒಬ್ಬ ಕಾಯಕ ಯೋಗಿ ಮಹಾಶರಣರು ಶಿವಯೋಗಿ ಸಿದ್ದರಾಮರು. ಅವರೊಂದು ತಮ್ಮ ವಚನದಲ್ಲಿ ಹೇಳ್ತಾರೆ. ನಾನು ಸಂಕ್ಷಿಪ್ತವಾಗಿ ಮುಗಿಸ್ತೇನೆ, ಯಾಕಂದ್ರೆ ಬಹಳ ಜನ ಮಾತನಾಡುವವರು ಇದ್ದಾರೆ. ಒಬ್ಬರ ಮನವ ನೋಯಿಸಿ ಒಬ್ಬರ ಮನವ ಘಾತವ ಮಾಡಿ ಗಂಗೆಯೊಳಗೆ ಮುಳುಗಿದರೆ ಏನಾಗುವುದಯ್ಯ? ಚಂದ್ರನು ಗಂಗೆಯ ತಡದಲ್ಲಿದ್ದರೇನು ಕಳಂಕ ಬಿಡದಾತಯ್ಯ. ಅದು ಕಾರಣ ಮನ ನೋಯಿಸದವನೇ, ಒಬ್ಬರ ಘಾತವ ಮಾಡದವನೇ ಪರಮ ಪಾವನ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳಿ ಸಿದ್ದರಾಮೇಶ್ವರರು ತಮ್ಮ ಒಂದು ವಚನದಲ್ಲಿ ಹೇಳ್ತಾರೆ. ಇದರ ಅರ್ಥ ಏನಂದ್ರೆ, ಯಾರಿಗೂ ತೊಂದರೆ ಕೊಡದೆ, ಯಾರಿಗೂ ಮನಸ್ಸು ನೋಯಿಸದೆ, ಯಾರ ಮನವನ್ನೂ ಘಾತ ಮಾಡದೆ ಅಂದ್ರ ಅದೇ ಪವಿತ್ರ ಪಾವನ ಅಂತಕ್ಕಂಥ ಮಾತನ್ನ ಶ್ರೀ ಗುರು ಸಿದ್ದರಾಮೇಶ್ವರರು ಹೇಳಿದಾರೆ. ನಾವು ಇವತ್ತು 21ನೇ ಶತಮಾನದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಶರಣರ ಜಯಂತಿಗಳನ್ನ ನಾಡಿನ ಉದ್ದಗಲಕ್ಕೂ ಅಷ್ಟೇ ಅಲ್ಲ, ನಮ್ಮ ನೆರೆ ಮಹಾರಾಷ್ಟ್ರದಲ್ಲಿಯೂ ಕೂಡ ಬಹಳ ಅದ್ಧೂರಿಯಾಗಿ ಆಚರಣೆ. ಬಸವಣ್ಣನವರ ಜಯಂತಿ ಕಾರ್ಯಕ್ರಮವನ್ನು ಕೂಡ ಮಹಾರಾಷ್ಟ್ರ ಸರ್ಕಾರ ಕರ್ನಾಟಕ ಸರ್ಕಾರಕ್ಕಿಂತಲೂ ಮೊದಲೇ ಪ್ರಾರಂಭ ಮಾಡಿರ್ತಕ್ಕಂಥದ್ದನ್ನು ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಶರಣರ ತತ್ವದಲ್ಲಿ ಬದುಕಬೇಕು. ಕಾಯಕ ಜೀವಿಗಳಿಗೆ ನೊಂದವರಿಗಾಗಿ ಬಸವಣ್ಣನವರು ಹುಟ್ಟು ಹಾಕಿದಂಥ ಹೊಸ ವ್ಯವಸ್ಥೆ ಬಸವ ಧರ್ಮ, ಬಸವ ಧರ್ಮವೆಂಬ ಲಿಂಗಾಯತ ಧರ್ಮ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಟ್ಟಾಗಿ ಒಂದಾಗಿ ಬಾಳಬೇಕು. ವರ್ಗ ರಹಿತ ಶೋಷಣೆ ಮುಕ್ತ ಸುಂದರ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕು ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ, ನನ್ನನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಕರೆದು ಆಹ್ವಾನಿಸಿ ಸತ್ಕರಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ವ್ಯವಸ್ಥಾಪಕರಿಗೆಲ್ಲರಿಗೂ ಕೂಡ ನಾನು ಕೃತಜ್ಞತೆ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ನಲ್ಮೆಯ ವಂದನೆಗಳು. ಸಿದ್ದರಾಮೇಶ್ವರರ ಕಾಯಕ ತತ್ವ ಹೇಗಿತ್ತು, ಈಗಲೂ ಅವರು ಕಟ್ಟಿಸಿದಂತಹ ಕೆರೆ ಕಟ್ಟೆಗಳು ಇದೆ ಅನ್ನೋದನ್ನ ಸ್ಮರಿಸಿಕೊಂಡಿದ್ದಾರೆ. ಮಾನ್ಯರಿಗೆ ನಲ್ಮೆಯ ವಂದನೆಗಳನ್ನ ಅರ್ಪಿಸುವಂತಹ ಸುಸಮಯ. ಗೋವಿಂದ್ ಕಾರಜೋಳ್ ಸರ್ ಅವರಿಗೆ ಒಂದು ಜೋರು ಚಪ್ಪಾಳೆ ಕೊಡುವ ಮೂಲಕ ಧನ್ಯವಾದಗಳನ್ನ ತಿಳಿಸೋಣ. ಪರಮಪೂಜ್ಯ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರ ಒಂದು ಪುಣ್ಯ ಸ್ಮರಣೆ ಜರುಗ್ತಾ ಇದೆ. ಬುಧವಾರ ಅಂದ್ರೆ ಇದೇ ತಿಂಗಳ 21ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಲಿಕ್ಕೆ ಘನತೆವೆತ್ತ ಉಪರಾಷ್ಟ್ರಪತಿಗಳಾದಂತಹ ರಾಧಾಕೃಷ್ಣರವರು ಆಗಮಿಸುತ್ತಿದ್ದಾರೆ. ನಾಡಿನ ಹರಗುರು ಚರಮೂರ್ತಿಗಳೆಲ್ಲರೂ ಕೂಡ ಬರ್ತಿದ್ದಾರೆ. ಸಚಿವರು, ಶಾಸಕರ ಆದಿಯಾಗಿ ಎಲ್ಲರೂ ಭಾಗವಹಿಸುತ್ತಿದ್ದಾರೆ. ತಾವೆಲ್ಲರೂ ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶ್ರೀಮಠದಲ್ಲಿ ಪಾಲ್ಗೊಂಡು ಪೂಜ್ಯರ ಗುರುಗಳ ಸ್ಮರಣೆಯನ್ನ ಮಾಡಬೇಕಾಗಿ ಸ್ವಾಗತ ಕೋರ್ತಿದ್ದಾರೆ. ನಮ್ಮ ಸಿದ್ಧಗಂಗಾ ಶ್ರೀಮಠದ ಪರಮ ಪೂಜ್ಯ ಗುರುಗಳಾದಂತಹ ಸಿದ್ಧಲಿಂಗ ಮಹಾಸ್ವಾಮಿಗಳ ಪರವಾಗಿ ನಾನು ತಮ್ಮೆಲ್ಲರನ್ನ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾಗಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇದ್ದೇನೆ.
ನೊಳಂಬರು ನಾವು ನೊಳಂಬರು, ನಮ್ಮ ಇತಿಹಾಸ ಬಲು ದೊಡ್ಡದು. ಇತಿಹಾಸವನ್ನ ಅರಿತವ ಮಾತ್ರ ಇತಿಹಾಸ ಸೃಷ್ಟಿಸ್ಲಿಕ್ಕೆ ಸಾಧ್ಯವಾಗತ್ತೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ನಮ್ಮ ಪ್ರೀತಿಯ ಮಾಜಿ ಶಾಸಕರು MP Renukacharya sir ಅವರು ನೊಳಂಬ ಲಿಂಗಾಯತರು ಪುಸ್ತಕವನ್ನ ಬಿಡುಗಡೆಗೊಳಿಸಿ ನಂತರ ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಬೇಕಾಗಿ ಕೋರ್ಕೊಳ್ತಾ ಇದ್ದೇನೆ. ನೊಳಂಬ ಲಿಂಗಾಯತರು ಡಾಕ್ಟರ್ DN ಯೋಗೀಶ್ವರಪ್ಪರವರ ರಚನೆಯ ಈ ಪುಸ್ತಕವನ್ನ ಲೋಕಾರ್ಪಣೆಗೊಳಿಸಿ ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಲಿದ್ದಾರೆ. ದಯಮಾಡಿ ಇಂತಹ ಕಾರ್ಯಕ್ರಮಗಳಿಗೆ ಬಂದಾಗ ನಿಮ್ಮ ಮಕ್ಕಳ ಜೊತೆಗೆ ಬನ್ನಿ. ಯಾಕಂದ್ರೆ ಒಂದಷ್ಟು ಪ್ರಾಜ್ಞರು ಸಮುದಾಯದ ಬಗ್ಗೆ, ಮಹನೀಯರ ಬಗ್ಗೆ ಮಾತಾಡಿದಾಗ ಓಹೋ ಈ ಸಮುದಾಯಕ್ಕೆ ಸಂಬಂಧಪಟ್ಟವರ ನಾವು ಅನ್ನೋ ಒಂದು ಭಾವ ಮನದಲ್ಲಿ ಮೂಡುತ್ತೆ ಮಕ್ಕಳಿಗೆ. ನಾನು ಜೈ ನೊಳಂಬ ಅಂತೀನಿ, ನೀವ್ ಹೇಳ್ಬೇಕು ಜೈ ಜೈ ನೊಳಂಬ ಅಂತ. ಓಕೆನಾ? ಜೈ ನೊಳಂಬ. ಬಲಗೈ ಮೇಲೆ ಮಾಡಿ ಜೋರ ದನಿಯಲ್ಲಿ ಜೈ ನೊಳಂಬ. ಧನ್ಯವಾದಗಳು. ಶುಭವಾಗ್ಲಿ. ಒಂದು ಪುಸ್ತಕವನ್ನ ಹೊರತಂದಿರುವಂತರು ಡಾಕ್ಟರ್ DN Yogeshwarappa ರವರು. ಈಗ ನೇರವಾಗಿ ಬರಮಾಡ್ಕೊಳ್ತಾ ಇದ್ದೇನೆ ನಲ್ಮೆಯ MP Renukacharya sir ಅವರನ್ನ, ಹೊನ್ನಾಳಿಯ ಹೆಮ್ಮೆಯ ಮಾಜಿ ಶಾಸಕರನ್ನ. ಅಧಿಕಾರ ಇರ್ಲಿ ಇಲ್ಲದೆ ಇರ್ಲಿ, ಜನದ ಜೊತೆ ಸೇರಿ ಸದಾ ಚಟುವಟಿಕೆಯಿಂದ ಇರ್ತಾರೆ ಸರ್.
ಸಮಯ ಬಹಳಷ್ಟು ಆಗಿದೆ, ಹೆಚ್ಚು ಮಾತನಾಡದೆ ಶ್ರೀ ಗುರು ಸಿದ್ದರಾಮೇಶ್ವರ 853ನೇ ಜಯಂತಿ ಮಹೋತ್ಸವ ಸಮಾರಂಭದಲ್ಲಿ, ಉದ್ಘಾಟನಾ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಸಿದ್ಧಗಂಗಾ ಮಠ ಶ್ರೀಗಳು, ಕೆರೆ ರಂಗಾಪುರ ಶ್ರೀಗಳು, ಪುಷ್ಪಗಿರಿ ಮಠ ಶ್ರೀಗಳು, ಕುಂಚಿಟಿಗ ಮಠ ಸ್ವಾಮೀಜಿಗಳು ಹಾಗೂ ಹೊಸದುರ್ಗದ ಉಪ್ಪಾರ ಸಭಾ ಸ್ವಾಮೀಜಿಗಳು ಒಳಗೊಂಡಂತೆ ಎಲ್ಲ ಸಮಾಜದ ಗುರುಗಳಿಗೆ ಭಕ್ತಿಯ ಪ್ರಣಾಮ ಸಮರ್ಪಿಸಿ ಈ ಸಮಾರಂಭವನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ ಈ ರಾಜ್ಯದ ಯುವ ನಾಯಕರು, ಭವಿಷ್ಯದ ನಾಯಕರು, ರಾಜ್ಯ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರು ಆತ್ಮೀಯರಾದ BY Vijayendra ಅವರೇ, ನನಗೆ ಗೊತ್ತು, ವಿಜಯ ಅಂದ್ರೆ ಈ ರಾಜ್ಯದ ಆಶಾಕಿರಣ. ಎಲ್ಲ ನಾಯಕರ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತೇಳಿ ನಿಮ್ಮೆಲ್ಲರಲ್ಲೂ ವಿನಂತಿಯನ್ನು ಮಾಡ್ತೀನಿ. ಸಮಾರಂಭದ ಅಧ್ಯಕ್ಷರು, ಅಭಿವೃದ್ಧಿ ಅಧಿಕಾರರು, ಆತ್ಮೀಯರು, ಈ ಕ್ಷೇತ್ರದ ಶಾಸಕರು, ಕಾರ್ಯಕ್ರಮ ರೂವಾರಿಗಳಾದ ಚಂದ್ರಪ್ಪನವರೇ, ಮತ್ತೊಬ್ಬ ಶಾಸಕರಾದ ಜ್ಯೋತಿ ಗಣೇಶ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತಿರುವ ಗೌರವದ ಎಲ್ಲ ಶಾಸಕರುಗಳೇ, ಮಾಜಿ ಶಾಸಕರುಗಳೇ, ಸಮಾಜದ ಬಂಧುಗಳೇ, ಸ್ವಾಗತ ಸಮಿತಿ ಅಧ್ಯಕ್ಷ ಮಧ್ಯದಲ್ಲಿ ನಾವೆಲ್ಲ ಭಾವಿಸ್ಬೇಕು. ಯಾಕಂದ್ರೆ ಅವರು ಕೆರೆ ಕಟ್ಟೆಗಳನ್ನ ನಿರ್ಮಿಸಿದರು. ಅವರ ಆಚಾರ ವಿಚಾರಗಳನ್ನ ಅಳವಡಿಸಿಕೊಂಡಾಗ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಸಾರ್ಥಕವಾದ ನನ್ನ ಭಾವನೆ. ಪ್ರತಿ ವರ್ಷ ತರಳುಬಾಳು ಜಯಂತಿ ಯಾವ ರೀತಿ ಎಲ್ಲ ಕಡೆ ನಡೆಯುತ್ತೆ, ಅದೇ ರೀತಿ ಸಿದ್ದರಾಮೇಶ್ವರ ಜಯಂತಿ ಒಂದೊಂದು ಕ್ಷೇತ್ರದಲ್ಲಿ ನಡೆಯುತ್ತೆ. ಈ ಹಿಂದೆ ನನ್ನ ಹೊನ್ನಾಳಿ ಮತಕ್ಷೇತ್ರದಲ್ಲಿ ನಡೆದಂತಹ ಸಂದರ್ಭದಲ್ಲಿ ಅಲ್ಲಿ ಸಹ ಲಕ್ಷಾಂತರ ಜನ 3 ದಿವಸ ಪಾಲ್ಗೊಂಡಿದ್ರು. ಇವತ್ತು ಈ ಸಮಾಜ ಕೃಷಿಕರು, ಶ್ರಮಜೀವಿಗಳು, ಕೆರೆಕಟ್ಟೆಗಳನ್ನು ನಿರ್ಮಿಸಿದ ಸಮಾಜ. ಇದ್ರ ಜೊತೆಗೆ ನಾನು ವಿನಂತಿಯನ್ನು ಮಾಡ್ತೀನಿ, ಇವತ್ತು ಎಲ್ಲ ಕ್ಷೇತ್ರಗಳಲ್ಲಿ ಕೈಗಾರಿಕೆ ಇರಬಹುದು ಅಥವಾ ಬೇರೆ ಬೇರೆ ಉದ್ಯೋಗಗಳಿರ್ಬೋದು, ಈ ಸಮಾಜ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಮುಂದೆ ಬಂದಾಗ ಇಂಥ ಕಾರ್ಯಕ್ರಮವನ್ನು ಆಚರಣೆ ಸಾರ್ಥಕವಾದ ಭಾವನೆ. ಇದ್ರ ಜೊತೆಗೆ ಸನ್ಮಾನ್ಯ ಯಡಿಯೂರಪ್ಪಾಜಿಯವರು, ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷ ಮಾತಾಡ್ತಾರೆ. ಈ ಯಡಿಯೂರಪ್ಪ ಸಾಹೇಬರು ಈ ಸಮಾಜದ ಬಗ್ಗೆ ಅತ್ಯಂತ ಕಾಳಜಿ, ಗೌರವ ಇಟ್ಕೊಂಡು ಒಂದೇ ನಿಮಿಷದಲ್ಲಿ ಆದೇಶ ಮಾಡಿದ ಪತ್ರ ಇವತ್ತು ನನಗಿದೆ. ಹಾಗಾಗಿ ಯಡಿಯೂರಪ್ಪನವರು ಈ ಸಮಾಜದ ಬಗ್ಗೆ ಅತ್ಯಂತ ಕಾಳಜಿ, ಕಳಕಳಿಯಿಂದ ವಹಿಸಿದ್ದವರು. ಅದೇ ರೀತಿ ವಿಜಯೇಂದ್ರ ಅವರು ಸಹ ಎಲ್ಲ ಸಂದರ್ಭದಲ್ಲಿ ಸಮಾಜದ ಬಗ್ಗೆ ಕಾಳಜಿ, ಕಳಕಳಿ ಇದೆ. ಅವರಿಗೆ ಗುರುಗಳ ಆಶೀರ್ವಾದದಲ್ಲಿ ನಿಮ್ಮೆಲ್ಲರ ಮುಂದಿನ ದಿನಮಾನಗಳಲ್ಲಿ ಭವಿಷ್ಯದ ನಾಯಕ ಈ ರಾಜ್ಯದಲ್ಲಿ ಅವರಿಗೆ ತಮ್ಮೆಲ್ಲರ ಸಹಕಾರ ಅಂತೇಳಿ ವಿನಂತಿಯನ್ನು ಮಾಡಿ, ಇದ್ರ ಜೊತೆಗೆ ಬಹಳ ಸಣ್ಣವನು ನಾನು, ಅರಗುರು ಚರಮೂರ್ತಿಗಳಲ್ಲಿ, ಸ್ವಾಮೀಜಿಗಳಲ್ಲಿ, ಎಲ್ಲ ಮುಖಂಡರಲ್ಲಿ, ಸಮಾಜದ ಬಂಧುಗಳಲ್ಲಿ ವೀರಶೈವ ಒಳಪಂಗಡಗಳು ಇವತ್ತು ಒಂದಾಗತಾ ಇದ್ರೆ ನಮ್ಮನ್ನ ವ್ಯವಸ್ಥಿತವಾಗಿ ಷಡ್ಯಂತ್ರ ತುಳಿತಿದ್ದಾರೆ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ರಾಜಕಾರಣ ಬೇರೆ ಬೇರೆ. ಇವತ್ತು ಸಮಾಜದ ಸಮಸ್ಯೆಯಲ್ಲಿ ಈ ಒಳಂಬ ಸಮಾಜ ಇರ್ಬೋದು, ಸಾಧು ಸದ್ಧರ್ಮ ಸಮಾಜ ಇರ್ಬೋದು, ಅಥವಾ ಪಂಚಮಶಾಲಿ ಸಮಾಜ, ಯಾವುದೇ ಒಳಪಂಗಡ ಸಮಾಜಗಳು, ಆ ಸಮಾಜದ ಪ್ರಶ್ನೆ ಮೀಸಲಾತಿ. ಆದರೆ ಸಮಾಜದ ಒಳಿತಿಗಾಗಿ ನಾವೆಲ್ಲ ಒಂದಾಗಬೇಕಂತೇಳಿ ತಾವು ಪ್ರತಿಜ್ಞೆ ಮಾಡ್ಬೇಕಂತೇಳಿ ವಿನಂತಿಯನ್ನು ಮಾಡಿ, ನಮ್ಮ ಸಮಾಜದ ಅಧಿಕಾರಿಗಳಿಗೆ ತೊಂದರೆ ಆದಾಗ ಗಟ್ಟಿಯಾಗಿ ಮಾತಾಡ್ತಕ್ಕಂಥ ಭಗವಂತ ಶಕ್ತಿಯನ್ನು ಕೊಳ್ಳಿ. ಇದ್ರ ಜೊತೆಗೆ ಬಹುಶಃ ಇದು ನನ್ನ ವೈಯಕ್ತಿಕ ಅನಿಸಿಕೆ, ಯಡಿಯೂರಪ್ಪ ಸಾಹೇಬ್ ನನಗೆ ನಾಳೆ ವಿಜಯಣ್ಣನ ಬೈತಾರೆ, ಯಡಿಯೂರಪ್ಪನವ್ರು ಎಲ್ಲಿ ಹೊಡಿತಾರೆ ಗೊತ್ತಿಲ್ಲ. ಶಾಮನೂರು ಶಿವಶಂಕರಪ್ಪರು ಅಖಿಲ ಭಾರತ ವೀರಶೈವ ಮಹಾಸಭಾ ಅಧ್ಯಕ್ಷರಾಗಿ ಸಮಾಜದ ಪರವಾಗಿ ಗಟ್ಟಿಯಾಗಿ ಧ್ವನಿ ಎತ್ತಿದಂತವರು. ಅವ್ರು ಇವತ್ತು ನಮ್ಮ ಮಧ್ಯೆಲ್ಲ ಅಕಾಲಿಕ ಮರಣದ ಆ ಸ್ಥಾನ ತೆರವಾಗಿದೆ. ಆ ಸ್ಥಾನಕ್ಕೆ ಸಮಾಜದ ಪ್ರಶ್ನೆ ಬಂದಾಗ ಯಡಿಯೂರಪ್ಪನವರು ಸಮಾಜದ ಒಳಿಗಾಗಿ ಕೆಲಸ ಮಾಡಿರ್ತವರು. ಸನ್ಮಾನ್ಯ ಯಡಿಯೂರಪ್ಪ, ನಾನು ಎಲ್ಲ ಗುರುಗಳಲ್ಲಿ, ಸಮಾಜದ ಬಂಧುಗಳಲ್ಲಿ ವಿನಂತಿಯನ್ನು ಮಾಡ್ತೀನಿ, ಆ ತೆರವಾದ ಸ್ಥಾನಕ್ಕೆ ಸೂಕ್ತ ವ್ಯಕ್ತಿ ಸನ್ಮಾನ್ಯ ಯಡಿಯೂರಪ್ಪನವರ, ಸನ್ಮಾನ್ಯ ಯಡಿಯೂರಪ್ಪನವರ ಅಖಿಲ ಭಾರತ ವೀರಶೈವ ಸಮಾಜದ ಅಧ್ಯಕ್ಷರಾಗಿ ಅವಕಾಶವನ್ನು ಕೊಡಬೇಕಂತ ಎಲ್ಲ ಗುರುಗಳಲ್ಲಿ ಭಕ್ತಿಯಿಂದ ಪ್ರಾರ್ಥಿಸಿ ಎಲ್ಲ.